ಹದಗೆಟ್ಟ ರಸ್ತೆ ಸ್ಥಳೀಯ ಶಾಸಕ ಹಾಗೂ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ ಕೆಸರು ಗದ್ದೆಯಾದ ಮುತ್ತೂರ ಜಮಖಂಡಿ ಮುಖ್ಯ ರಸ್ತೆ ಈ ರಸ್ತೆಯಲ್ಲಿ ಸವಾರಿ ಮಾಡುವ ವಾಹನ ಸವಾರರ ಸರ್ಕಸ್ ಸ್ವಲ್ಪ ಆಯ ತಪ್ಪಿದರೆ ಆಪತ್ತು ಸುಮಾರು ಇಪ್ಪತ್ತು ವರ್ಷಗಳಿಂದ ರಸ್ತೆ ಡಾಂಬರೀಕರಣ ಕಾಮಗಾರಿ ಕಾನದೇ ಹದಗೆಟ್ಟಿರುವ ಮುತ್ತೂರುದಿಂದ ಆಲಬಾಳದವರೆಗೆ ಹಾಳಾದ ರಸ್ತೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಮುಖ್ಯ ರಸ್ತೆ ಮುತ್ತೂರದಿಂದ ಆಲಬಾಳದ ಮಾರ್ಗದವರೆಗಿನ ಮುಖ್ಯ ರಸ್ತೆ ಸಂಪೂರ್ಣ ಹದಗೆಟ್ ಹೈದರಾಬಾದ್ ಆಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಹಿಡಿಶಾಪ ಹಾಕುತ್ತಿದ್ದಾರೆ ಹಾಳಾದ ರಸ್ತೆ ದುರಸ್ತಿಗೆ ಶಾಸಕ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಂಪೂರ್ಣವಾಗಿ ಹದಗೆಟ್ಟಿದ್ದು ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರುವುದು ಆಕ್ರೋಶಕ್ಕೆ ಕಾರಣವಾಗಿದೆ ಇನ್ನು ರಸ್ತೆ ಹದಗೆಟ್ಟಿರುವುದನ್ನ ನೋಡಿದರೆ ರಸ್ತೆಯಲ್ಲಿ ತಗ್ಗು ಗುಂಡಿಗಳನ್ನ ಕಾಣಬಹುದು ರಸ್ತೆಯಲ್ಲಿ ರೈತರು ಮಹಿಳೆಯರು ಶಾಲಾ ಮಕ್ಕಳು ಸಂಚರಿಸಲು ಆಗುತ್ತಿಲ್ಲ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳಲ್ಲಿ ದ್ವಿಚಕ್ರ ವಾಹನ ಚಲಾಯಿಸುವ ವೇಳೆ ಆಯಾ ತಪ್ಪಿ ಬಿದ್ದು ಕೈಕಾಲು ಮುರಿದುಕೊಳ್ಳುವಂತಾಗಿದೆ ಮುತ್ತೂರ ಗ್ರಾಮದಿಂದ ಸುಮಾರು ಎರಡು ಕಿಲೋಮೀಟರ್ ಹೋಗಬೇಕಾದರೆ ಹರಸಾಹಸ ಪಡಬೇಕಾಗಿದೆ ಸುಮಾರು ವರ್ಷಗಳಿಂದ ಡಾಂಬರೀಕರಣ ಕಂಡಿಲ್ಲ ಶಾಸಕ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಮನವಿ ಸಲ್ಲಿಸಿದರೂ ಕೂಡ ಇದುವರೆಗೆ ರಸ್ತೆ ಅಭಿವೃದ್ಧಿ ಭಾಗ್ಯ ಕಂಡಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ ಎಷ್ಟೋ ಬಾರಿ ವಾಹನ ಸವಾರರು ರಸ್ತೆಯಲ್ಲಿ ಸಂಚರಿಸುವ ವೇಳೆ ಆಯಾ ತಪ್ಪಿ ಬಿದ್ದು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆಯೂ ಸಹ ನಡೆದಿದೆ ಇಂತಹ ಪರಿಸ್ಥಿತಿ ಇದ್ದರೂ ರಸ್ತೆ ಅಭಿವೃದ್ಧಿ ಕೆಲಸ ಮಾತ್ರ ಮಾಡಿಲ್ಲ ಎಂದು ಗ್ರಾಮಸ್ಥರು ಆರೋಪವನ್ನು ಮಾಡಿದ್ದಾರೆ ಇನ್ನು ಅರುಣ್ ಕುಮಾರ್ ಅವ್ವಣ್ಣ ದೇಮಾಯಿ ಮುತ್ತೂರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಸ್ತೆಯ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ದು ಹೀಗೆ ಒಟ್ಟಾರೆಯಾಗಿ ಸರ್ಕಾರ ಇಟ್ಟ ಕಡೆ ಗಮನ ಹರಿಸಿ ಬಹುದಿನದ ಬೇಡಿಕೆಯಾದ ಹದಗೆಟ್ಟ ಮುತ್ತೂರು ಆಲಬಾಳ ಮುಖ್ಯ ರಸ್ತೆ ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಳ್ಳಬೇಕೆಂದು ಸ್ಥಳೀಯರು ಬೇಡಿಕೆಯನ್ನ ಇಟ್ಟಿದ್ದಾರೆ ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ ಅನ್ನದಾತ ನ್ಯೂಸ್ ಕನ್ನಡ ಜಮಖಂಡಿ ಅದಕ್ಕೆ ದೊಡ್ಡ ದೇವಸ್ಥಾನ ಐತಿ ಮಹಾಲಕ್ಷ್ಮಿ ದೇವಸ್ಥಾನ ಅದಕ್ಕೆ ಮಹಾರಾಷ್ಟ್ರ ಕರ್ನಾಟಕ ಎಲ್ಲ ಪರಿಸಿದ ದೇವಸ್ಥಾನ ಈ ಜನರ ಕಾಂಡಾಪಟ್ಟಿ ಬರುದು ಹೋಗುದು ಮತ್ ಆಮೇಲೆ ಹನ್ನೆರಡು ಟ್ರಿಪ್ ಬಸ್ ಸಿಟಿ ಬಸ್ ಐತಿ ಅದಕ್ಕೆ ಸಾಲಿ ಹುಡುಗರಿಗೆ ಹೋಗ್ಲಾಕ ಬರ್ಲಾಕ ಆಗ್ಲಿ ನಮ್ಮಲ್ಲಿ ಮತ್ತೆ ರೈತರಿಗೆ ಆಗ್ಲಿ ಯಾರಿಗೇ ಆಗ್ಲಿ ಗಾಬ್ರಾಕಿ ತರಾಕ್ ಜಮಕಂಡಿಗೆ ಹೋಗ್ಬೇಕು ಅದಕ್ಕೆ ಈ ಪರಿಸ್ಥಿತಿ ಆದ್ರೆ ಮುಂದೆ ನಮ್ದು ಹೆಂಗಾಗುದು ಈ ರಸ್ತೆ ಬದಲ ಏನ್ ಕಾಜಿ ತಗೋತೀರಿ ಇಲ್ಲ ಶಾಸಕರ ನಾನು ಅದಕ್ಕೆ ದಯಮಾಡೇ ನೀವು ಇದನ್ನ ಬಂದ್ ನೋಡ್ರಿ ನೋಡ್ರಿ ಏನೋ ಮಾಡಿ ಒಂದ್ ಎರಡ್ ಮೂರ್ ತಿಂಗಳಿಂದ ಇದೊಂದಿಟ್ ಆಕಡೆ ಕಚ್ ಹೋಗಿದ್ರಿ ಇನ್ನ ಮೊದಲ ಅದ್ ಚಲೋ ಇತ್ತ ಅದ ಡಾಂಬರ್ ಇತ್ತು ಅದ್ರ ಮ್ಯಾಲ ತಿರ್ಗಾಡ್ತಿದ್ವಿ ಇದು ಒಟ್ಟ ಹೋಗಲ್ದಂಗೆ ಮಾಡಿಟ್ಟಿ ದಿನ ನಾಲ್ಕು ಗಂಟೆ ಮಂದಿ ಬೀಳ್ತತಿ ಮಳೆಗಾಲ ದಿನ ಮಳೆಯಾಗಿ ಎಲ್ಲಾ ನೀರ್ ರೀತ ಹಾದೆಲ್ಲ ಒಟ್ಟ ಹೊಲಸ ಇಡತೀ ಅದ್ರ ಸಂಬಂಧ ಇದನ್ನ ಏನಾರ ಮಾಡಿ ನೀವು ಈಗ ನಮ್ಗೆ ಕೇರ್ ಮಾಡಿ ಇದ್ ನೋಡ್ಬೇಕು ಇರ್ಲಿಕ್ಕಂದ್ರ ನಾವು ಡಿ ಸಿ ಕಡೆ ಇದ್ತಿವ್ ಅದಕ್ಕೆ ನೀವು ಏನಾರು ಮಾಡಾರಿದ್ರೆ ತಾಲೂಕದಾಗ ಯಾವ ನಾವೇನ ಇದೇನು ಪಾರ್ಟಿ ಪಂಗಡ ಸಂಬಂಧ ಏನಿಲ್ಲ ಊರ್ ಸಂಬಂಧ ಊರ್ ಮಂದಿ ಸಂಬಂಧನ ಐತಿ ಇದೇನ್ ರಾಜಕೀಯ ಮಾಡ್ಲಕ್ಕಲ್ಲ ನಾವು ಮತ್ತೆ ರಾಜಕೀಯ ಮಾಡಿದ್ದಾನ ಹಂಗು ಹಿಂಗು ಏನೂ ಇಲ್ಲ ನೀವು ಯಾರ ಶಾಸಕರು ಅದಿರಿ ಗುಡ್ಗುರು ಶಾಮ್ಗಳಲ್ಲೇ ಕೇಳ್ಕೊಬೇಕ ನಾವೀಗ ಮತ್ತೆ ನೀವ್ ಇಲ್ಲ ಗೋರ್ಮೆಂಟ್ ಬೇರೆ ಐತಿ ನಾವ್ ಶಾಸಕರ ಆಟ ಇದ್ವಿ ಐತಿರಿ ಇಲ್ಲೇ ನಡ್ರಿ ತೀರ್ ಹಾಕ ನೆಡ್ರಿ ಇಲ್ಲಿ ಒಟ್ಟ ಹೊಲ ಗಾದೆ ಮನಿ ಹೋಳಿ ಸಹಿತ ರೋಡ್ ಪಿಚಿಂಗ್ ಮಾಡಿ ಇಟ್ಟಾರ ಅದಕ್ಕೆ ನಮ್ಗೆ ಏನಾರ ಮಾಡಿ ದಯ ಮಾಡಿ ನೀವು ತಕ ರಸ್ತೆ ಮಾಡಿ ಕೂಡ ಅಂತ ಹೇಳಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿ ಇದು ನಾವು ಸ್ವಾಮಿ ಎಮ್ ಎಲ್ ಹೇಳ್ತೀವಿ ಸರ್ ಎಂ ಗ್ರಾಮದ ನಾಗಪ್ಪ ಇಪ್ಪರಿಗೆ ಎತ್ತರಿ ಇಲ್ಲಿ ಮುತ್ತೂರಿಂದ ತಕ ರೋಡ್ ಹದಿಗಂಟ ದಿವಸ ಆತ್ರಿ ಶಾಸಕರ ಗಮನಕ್ಕೆ ತಂದ್ರು ಅವ್ರ ಏನ್ ಕೇರ್ ಮಾಡಿಲ್ಲ ಮತ್ತ ಇಲ್ಲಿ ನಮ್ಮಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇರುವುದೇ ನಮ್ಮ ಮಹಾರಾಷ್ಟ್ರ ಕರ್ನಾಟಕದಿಂದ ಸಾಕಷ್ಟು ಮಂದಿ ದೇವಸ್ಥಾನಕ್ ಬರ್ತೈತಿ ನಮ್ಮಂದಿ ಜಮಣಿಗೆ ಹೋಗುವ ಸಾಲಿ ಹುಡುಗರು ಸಾವಿರಾರು ಹುಡುಗರು ಸಾಲಿ ಹೋಗೋವು ಅವಕ್ಕೂ ಬಹಳ ತ್ರಾಸ ಆಗ್ಲಾತೈತಿ ರೈತರು ಅಡ್ಡು ಬಹಳ ತ್ರಾಸ ಆಗ್ಲಾತೈತಿ ಇದರಿಂದ ನಮ್ಮ ಮಾ ಶಾಸಕರಿಗೆ ಹೋಗಿ ಕೇಳ್ಕೊಂಡ್ರು ಅವ್ರ ಏನ್ ಕೇರ್ ಮಾಡುವಾರು ಮತ್ತ ನಾವು ರೈತರು ಹೊಲಕ್ ಹೋಗಾಗ ಮಾಡಾಗ ಬಿದ್ದ ಕೈಕಾಲ ಮುರ್ಕೊಂಡು ದವಾಖಾನಿ ಹೋಗುವ ಪರಿಸ್ಥಿತಿ ಬಂದೈತಿ ಸರ್ಕಾರದ ಫಂಡ್ ಇಲ್ಲ ನನಗ್ ಸರ್ಕಾರ ರೊಕ್ಕ ಕೊಡಂಗಿಲ್ಲ ಅಂತ ಹೇಳ್ತಾರ ಶಾಸಕರು ಇದು ಯಾವ ಡಿಪಾರ್ಟ್ಮೆಂಟ್ ಬರ್ತೈತಿ ಏನ್ ಪಿ ಡಬ್ಲ್ಯೂ ಡಿ ಬರ್ತೈತಿ ಜೆಡಿ ಪಿ ಬರ್ತೈತಿವ ಏನ್ ಬರ್ತೈತಿ ಅನ್ನೋದು ಈ ರೈತರಿಗೆ ನಮ್ಮ ಊರನವರಿಗೆ ಸಮಸ್ಯೆ ಏತಿ ಯಾರ ಹತ್ತಿ ಹೋಗಿ ಕೇಳಿದ್ರು ಇದು ಶಾಸಕರಿಗೆ ಭೇಟಿ ಆಗ್ರಿ ಶಾಸಕರಿಗೆ ಭೇಟಿ ಆಗ್ರಿ ಅತ್ತಾರು ನಾವು ಶಾಸಕರಿಗೆ ಎಂಟು ಸಲ ಭೇಟಿ ಆದ್ರೂ ಸಹಿತ ನಮ್ನ ಕೇರ್ಲೆಸ್ ಮಾಡ್ಯಾರು ಮತ್ತ ಮಾನ್ಯ ಒಂದ ದೇವಸ್ಥಾನಕ್ಕ ಹೆಣ್ಮಕ್ಳ ಸೈಕಲ್ ಮೋಟರ್ ಮೇಲೆ ಬರ ಬಿದ್ದ ದವಾಖಾನೆ ಹೋಗುವ ಪರಿಸ್ಥಿತಿ ಕಾಲ್ ಫ್ಯಾಚರ್ ಆಗಿ ಪ್ಲಾಸ್ಟರ್ ಹಾಕೋ ಪರಿಸ್ಥಿತಿ ಬಂತು ಅವಾಗ ಅವ್ರೇನ್ ಮುತ್ತೂರ್ ಮೇಲೆ ಹಚ್ಚಿ ಒಂದ್ ಮುತ್ತೂರ್ ಹೋದ್ರು ಈ ಊರಿಗೆ ಏನ್ ದಿಕ್ಕ ದಗಾಳಿ ಆಯ್ತಿ ಇಲ್ಲ ಯಾವ ಆರಿಸ್ ಅಂತ ಅಂದ್ ಹೋದ್ರು ಇದರಿಂದ ನಮ್ಮೂರಿನ ರೈತರಿಗೆ ಆಗಲಿ ಮಂದಿ ಆಗಲಿ ಬಹಳ ಸಮಸ್ಯೆ ಐತಿ ಅದಕ್ಕೆ ಸರ್ಕಾರ ಕಣ್ಣು ತೆಗೆದು ಶಾಸಕರ ಕಣ್ಣು ತೆಗೆದು ಈ ನಮ್ಮ ಊರಿನ ರಸ್ತೆ ಮಾಡ್ಕೊಡ್ಬೇಕಂತ ನೋಡ್ರಿ ನಾವು ಎಲ್ಲಾರ ஆனந்தாசர் ரோடு மாஸ்த நமது ஏன் ஓட்டாக்கி ஆரீஸ் தந்தத்தி அதுக்க நீவா மாலை அக்க நீவா சாசக்கேல் நம்ன கேள்வ் மத்திய ஹோலிர் தி அதுக்க நான் ஊர் ஒத்திநா நீனி பார்ட்டி பங்க ஏனூ இல்ல அது தயமாடி நமது இஸ்தா சுதாரணை கூட தம் கேள்